Chakrapani ಮತ್ತು ಸಿ ಸಿ ಎಫ್
ಹೀರಲ್ಲ.
ಕಿರಣ್, ಆಮೇಲೆ ಆರ್ ಎಫ್, ಇದು ಪ್ರಾಣಿ ಸತ್ತ ದಿನ ನಾನು ಟಿ ವಿಲಿ ನೋಡಿದ ಮೇಲೆ ಕಂಟಿನ್ಯೂಸ್ ಕರೆ ಮಾಡಿದ್ದೀನಿ. ಎಲ್ಲರದು not reachable.
ಯಾರು ನೋಡ್ರಿ ಸರ್.
ನೋಡಿ, ನಮಗೆ ಕೈಗೆ ಸಿಗಲಿಲ್ಲ ಅಂತ ಹೇಳಿದ್ರೆ ಏನು ಸಾಮಾನ್ಯ ಜನಕ್ಕೇನೋ ಏನೋ ಒಂದು ಹುಲಿ ಕಾಣಿಸ್ಕೊಂತ ಹುಲಿ ಬಂದು ದಾಳಿ ಮಾಡ್ತು ಅಂತೇಳಿ ಯಾರಿಗೆ ಹೇಳ್ತಾರೆ ಅವರು? ಆಮೇಲೆ ಉಡಾಫೆ, ನಾನು ಇರೋದು ಹೇಳ್ತೀನಿ ನಿಮ್ಮ ಇದ್ರ ಮೇಲೆ, ಅರಣ್ಯ ಇಲಾಖೆ ಅಂತ ಉಡಾಫೆ ಮಾತುಗಳನ್ನ ಯಾರು ಆಡೋದಿಲ್ಲ. ಇಲ್ಲಿ ಹುಲಿ ಕಾಣಿಸ್ಕೊಂಡಿದೆ ಅಂತ ಹೇಳಿದ್ರೆ ಏನೂ ಮಾಡಿಲ್ಲ ಅಲ್ಲ, ಅದು ದಿನಕ್ಕೆ ನಲವತ್ತೈದು ಕಿಲೋಮೀಟರ್ ನಡ್ಕೊಂಡು ಹೋಗುತ್ತೆ ಬಿಡಿ ಅಂತ. ಇವರಿಗೆಲ್ಲ ಯಾವಾಗ ಬುದ್ಧಿ ಬರೋದು ಅಂದರೆ ಯಾರೋ ಬಂದು ಅಟ್ಯಾಕ್ ಮಾಡಿ ಒಬ್ಬ ವ್ಯಕ್ತಿ ಸತ್ತಾಗ ಅಲ್ಲಿಗೋಗಿ ಬೋನ್ ಇಡ್ತಾರೆ. ನಾನು ನಿಮ್ಮ ನಿಮ್ಮ ಮುಖಾಂತರ ನೇರ ಹೇಳೋವಂಥದ್ದು, ಅರಣ್ಯ ಇಲಾಖೆಯವರು they think they are not part of this government.
ಹೌದು ಸರ್, ಹೌದು ಸರ್.
ನಮಗೂ ಸರ್ಕಾರಕ್ಕೆ ಸಂಬಂಧ ಇಲ್ಲ ನನಗೆ ಅಧಿಕಾರಿಗಳು ವರ್ತನೆ ಮಾಡುವಂಥದ್ದು. ಒಂದು ಕೇಳಿದ್ರು, ಫಂಡ್ ಕೇಳಿದ್ರು, ನೇರ ಕೇಂದ್ರ ಸರ್ಕಾರ ಕೇಳೋದು, ಆನ್ಲೈನ್ ಇದು ಅಂತ ಉಡಾಫೆ ಮಾತಾಡೋದು.
ತಕ್ಷಣ ಸ್ಪಂದನೆ ಇಲ್ಲ.
ನಮ್ಮ ಆಡಿಗಳಲ್ಲಿ ಕರೆಂಟ್ ಇಲ್ಲ ಕೊಡ್ಸೋಕ್ಕೆ, ಮತ್ತು ರೋಡ್ ಮಾಡ್ಸೋಕ್ಕೆ ಈಗ ಪಾಲಾರ್ ಕೊಡಿಸ್ತೀವಲ್ಲ, ಎಷ್ಟು ಹೋರಾಟ ಮಾಡಿ ಕೊಡಿಸಿದ್ವಿ. ಅವರು ಕೂಡ ನಮ್ಮ ಕಾಡಲ್ಲಿ ವಾಸ ಮಾಡೋ ಜನ ಕೂಡ ನಮ್ಮ ಜನಗಳೇ, ಅವ್ರಿಗೆ ಹಕ್ಕಿದೆ ಕಾಡಲ್ಲಿರೋಕೆ, ಅವರೇ ಮೂಲ. ಅಲ್ಲಿಗೆ ಅವ್ರಿಗೆ ಮೂಲಭೂತ ಸೌಕರ್ಯ ಕೊಡೋದು, ಅಲ್ಲಿಗೂ ಆಡಳಿತ ತಡೆ ಮಾಡ್ತಾರೆ. ನಾನು ನೇರ ಹೇಳ್ತಾ ಇದ್ದೀನಿ, ಎಲ್ಲಿ ಇಲಾಖೆ ಇದೆಯಲ್ಲ, ನನಗೇನೆ ನಾನು ಅದು ನೋಡಿದ್ಮೇಲೆ ನಿಮ್ಮ ಮುಖಾಂತರ ಸತತವಾಗಿ ಪ್ರಯತ್ನ ಪಟ್ಟೆ, ಯಾರು ಕೂಡ not reachable. ಇವ್ರಿಗೊಂದು ಹೇಳಕ್ಕೆ ಒಂದಿದೆ, ಫಾರೆಸ್ಟ್ ಒಳಗೆ ಹೊಟ್ಟೋಗಿದ್ವಿ ಸರ್, ಅಲ್ಲಿ ನೆಟ್ವರ್ಕ್ ಇಲ್ಲ.
ಹ್ಞೂ.
ದಾಳಿ ಕಾಡು ಪ್ರಾಣಿ ಯಾವಾಗ ಮಾಡ್ತಾರೆ ಮನುಷ್ಯರಿಗೆ ಅಂತ ಯಾರಿಗೂ ಗೊತ್ತಿರಲ್ಲ. ಒಬ್ಬ ವ್ಯಕ್ತಿ ಅದು ನೋಡಿದ್ಮೇಲೆ ಇಮಿಡಿಯೇಟ್ ಮಾಡಿದಾಗ ಅದಕ್ಕೆ ಕ್ರಮ ಕೈಗೊಂಡ್ರೆ ಇವೆಲ್ಲ ಆಗೋದಿಲ್ಲ. ಈಗ ಅವ್ರ ಹಸು ಸತ್ತಿತ್ತು, ಅವ್ರು ಸಹ ಅವ್ರಿಗೆ ಸಾಮಾನ್ಯ ತಿಳುವಳಿಕೆ ಇದೆಯಲ್ಲ ಗೊತ್ತಿಲ್ಲ, ಆಕ್ರೋಶಕ್ಕೆ ಮಾಡಿದ್ರು, ಅಷ್ಟೊಂದು ತಿಳುವಳಿಕೆ ಇಲ್ಲದೆ ಮಾಡಿರ್ಬೋದು. ಅದೇ ಅವತ್ತು ಸಿಬ್ಬಂದಿ ವರ್ಗದವ್ರು ಕರೆಕ್ಟಾಗಿ ಆ ಬೀಟ್ಗೆ ಹೋಗಿದ್ರೆ, ಹಸುನ್ ತೆಗೆದು ಕಳೆ ಬರೋ ಎತ್ತಾಕಿದ್ರೆ ಇದಾಯ್ತಾ ಇರಲಿಲ್ಲ. ಅದೇ ಹೇಳ್ತಾ ಇರೋದು ನಾನು. ಅದರಿಂದ ಮಾತಾಡಿ ನಿಜವಾಗ್ಲೂ ಯಾರು ತಪ್ಪಿತಸ್ಥರು ಅಂತ ಗೊತ್ತಾದ ಮೇಲೆ ಅವ್ರ ತಲೆದಂಡೆ ಆಗಲಿ ನಾನು ಕೂಡ ತಮ್ಮ ಮುಖಾಂತರ ಒತ್ತಾಯ ಮಾಡ್ತೀನಿ.